ಸರ್ ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರು ತಮ್ಮದು?
ನಮ್ಮದು ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಲಕ್ಕಲ್ಕಟ್ಟೆ ಅಂತೇಳಿ.
ಗದಗಲ್ಲ?
ಹಾಂ, ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಲಕ್ಕಲ್ಕಟ್ಟೆ.
ಹಾಂ ಸರಿ. ಈಗ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ಏನೇನು ತೊಂದರೆ ಅಂತ ತೋರ್ಸಕ್ಕೆ ಬಂದ್ರಿ?
ಹ್ಞೂ.
ಗ್ಯಾಸ್ಟ್ರಿಕ್ಕು, ಮೊಣಕಾಲು ನೋವು, ಕತ್ತು ನೋವು, ಸೊಂಟ ನೋವು.
ಮೊಣಕಾಲು ನೋವು, ಕತ್ತು ನೋವು, ಹ್ಞೂ, ಸೊಂಟ ನೋವು.
ಕಾಲಿಂದ ಆಪ್ರೇಷನ್ ಆಗಿದೆಯಲ್ಲ, ಎಷ್ಟು ವರ್ಷ ಆಯ್ತು ಆಪ್ರೇಷನ್ ಆಗಿ?
ಹಾಂ, ಆಪರೇಷನ್ ಆಗಿದೆ. ಈ ಒಂದು ಆರು ವರ್ಷ ಮೇಲೆ ಹತ್ರ.
ಆರು ವರ್ಷ ಆಯಿತು.
ಹ್ಞೂ.
ಓಕೆ, ಈಗ ಸೊಂಟ ನೋವು ಇದೆಯಲ್ಲ, ನಾನೀಗ ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಐತೆ ಸರ್ ಸೊಂಟ ನೋವು. ಹ್ಞೂ.
ಆ ಚಿಕಿತ್ಸೆ ಆದಮೇಲೆ ಸೊಂಟ ನೋವು ಇರುತ್ತೋ ಇಲ್ಲ ನಂಗೆ ಹೇಳ್ಬೇಕು, ಆಯಿತಾ?
ಆಯ್ತು ಸರ್, ಹೇಳಿ. ಆಯ್ತು.
ಹಾಂ, ಈಗಂತೂ ಇದೆಯಲ್ಲ, ಈಗ ಭಾಳ ಐತಲ್ಲ, ಈಗ ಭಯಂಕರ ನೋವಿದೆ.
ಆಯ್ತು ಸರ್. ಈಗ ಭಾಳ ನೋವು ನೋವು ಐತೆ, ಭಯಂಕರ ನೋವು ಐತೆ. ಭಯಂಕರ ನೋವು ಐತೆ.
ಈಗ ಎಷ್ಟು ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀರಿ ನೀವು?
ಈ ಒಂದು ಎರಡು ಎರಡು ನೂರು ಚಿಲ್ಲರೆ ಐತೆ.
ಎರಡು ನೂರು ಚಿಲ್ಲರೆ ಅಂದರೆ ರಾತ್ರಿ ಎಲ್ಲ ಪ್ರಯಾಣ ಮಾಡಿದಿರಿ
ಹ್ಞೂ. ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಮೂರು ಗಂಟೆಯಿಂದ ಪ್ರಯಾಣ ಮಾಡಿ.
ಪ್ರಯಾಣ ಮಾಡಿದ್ದೀರಿ ಅಲ್ವಾ?
ಹ್ಞೂ ಹ್ಞೂ.
ಓಕೆ, ಈಗ ನೋಡೋಣ, ಮರ್ಮ ಚಿಕಿತ್ಸೆಯಿಂದ ಸೊಂಟ ನೋವನ್ನು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಈಗಲೇ ಎಲ್ಲ ನೋವುಗಳ್ನು ವಿತೌಟ್ ಎನಿ ಮೆಡಿಸಿನ್ಸ್.
ಹ್ಞೂ. ಹ್ಞೂ, ಆಯ್ತು. ಹ್ಞೂ. ಹ್ಞೂ ರೀ. ಹ್ಞೂ.
ನಾನು ನಿಮಗೆ ಯಾವುದೇ ಇಂಜೆಕ್ಷನ್ನು ಕೊಡಲ್ಲ, ಮಾತ್ರೆನೂ ನುಂಗ್ಸಲ್ಲ, ಔಷಧಿನೂ ಹಚ್ಚಲ್ಲ.
ಹ್ಞೂ. ಆಯ್ತು. ಹ್ಞೂ.
ಓಕೆ, ಬರ್ರಿ, ನೀವು ಹಿಡ್ಕೊಳ್ರಿ, ಹಿಂಗೆ ಹಿಂಗೆ ಕವರ್ ಮಾಡಿರಿ.
ಹ್ಞೂ ರೀ.
ಮಲಗಿಸ್ರಿ, ಕಾಲು ಜೋಡಿಸ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡ್ರಿ, ಈ ಬೆರಳು ಎತ್ತರ ಆಯ್ತು ನೋಡ್ರಿ, ಇದು ಸಣ್ಣ ಆಯ್ತು.
ಹ್ಞೂ ಸರ್.
ಇಲ್ಲಿ ನೋಡ್ರಿ, ಕತ್ತೆತ್ ನೋಡ್ರಿ.
ಹ್ಞೂ, ಹೌದು ಸರ್.
ಹಿಂಗಿದ್ದಾಗ ಏನಾಗುತ್ತೆ ಅಂದ್ರೆ ಎರಡು ಕಾಲ ಮೇಲೆ ಸಮನಾಗಿ ಭಾರ ಬೀಳ್ತಾ ಇಲ್ಲ ದೇಹದ್ದು.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಗಾಡಿ ಮರ್ಸಿಡಿಸ್ ಬೆಂಜೇ ಇರ್ಬೋದು, ವೀಲ್ ಅಲೈನ್ಮೆಂಟ್ ಸರಿ ಇಲ್ಲ ಅಂದ್ರೆ ಟೈರ್ ಸರಿ ಇಲ್ಲ.
ಹ್ಞೂ ಸರ್. ಹ್ಞೂ.
ಇದು ಪ್ರಾಬ್ಲಮ್ ಆಗಿರೋದು ಅದೇ.
ಹ್ಞೂ.
ಹಾಂ ಹಾಂ ಹಾಂ.
ಒಂದೇ ಕಡೆ ಭಾರ ಬಿಟ್ಟು ನಡೆದು ನಡೆದು ಒಂದ್ ಕಡೆ ಸವಕಳಿ ಚಾಲು ಆಗುತ್ತೆ,
ಬ ನಡೆದು ಹಾಂ.
ಹ್ಞೂ.
ಸೊಂಟನು ಕೂಡ ಒಂದ್ ಕಡೆ ಸವಕಳಿ ಚಾಲು ಆಗುತ್ತೆ.
ಹ್ಞೂ ಸರ್.
ಇದು ಸರಿ ಹೋಗ್ಬೇಕು.
ಹಾಂ ಹಾಂ.
ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಇದು ಸರಿ ಹೋಗುತ್ತೆ.
ಹ್ಞೂ ಹ್ಞೂ.
ಇದು ಸರಿ ಹೋಯ್ತು ಅಂದ್ರೆ ಸೊಂಟ ನೋವು ಸರಿ ಹೋಗುತ್ತೆ.
ಹಾಂ, ಸಣ್ಣ ಸರ್.
ಹಂಗೆ ಕಾಣ್ತದಲ್ಲ ಇಲ್ಲಿ, ಕಾಣ್ತದಲ್ಲ?
ಹಾಂ, ಕಾಣ್ತ ಕಾಣ್ತದೆ ಸರ್.
ಹಾಂ, ಕಾಣ್ ಕಾಣ್ ಸರ್.
ಹಾ, ಪೆನ್ನೆ ಮಾರ್ಕ್ ಮಾಡ್ತೀನಿ.
ಹಾಂ ಸರ್.
ನೋಡಲ್ಲ ಬಸ್ಸು
ಹಾಂ ಹಾಂ.
ಬೆಂಗಳೂರು ಬರ್ತಾನ,
ಹ್ಞೂ ಸರ್.
ಬರ್ರಿ. ಏನ್ ತೊಂದ್ರೆ ನಿಮ್ದು?
ಕ್ಲಿಯರ್ ಬರಂಗಿಲ್ಲ.
ಕೂತ್ಕೊಳ್ರಿ ಕೂತ್ಕೊಳ್ರಿ ಕೂತ್ಕೊಳ್ರಿ, ಬರ್ರಿ.
ನಾಲ್ಕೈದು ವರ್ಷ ಸರ್, ಬರ್ಬೇಕು ಬರ್ಬೇಕು ಬರ್ಬೇಕಂದ್ರೆ ಅದು ಇವಾಗ ಟೈಮ್ ಕೊಡಿ ಬಂತು ನೋಡ್ರಿ.
ಹ್ಮ್ ಹ್ಮ್ ಮೈ ಲೂಸ್ ಬಿಡ್ರಿ.
ಹ್ಞೂ ರೀ. ಇದು ಸ್ವಲ್ಪ ಇದು ಕಾಲು ಮಡ್ಸಲ್ಲ ಅದು.
ನಾನೇನು ಮಾಡಲ್ಲ, ಜಗ್ಗಲ್ಲ ಜೋರಾಗಿ.
ಹ್ಞೂ ಹ್ಞೂ.
ಹಾಂ, ನಾನಿನ್ನೂ ಮುಟ್ಟದೇ ಇಲ್ಲ ನಿಮಗೆ, ಆಯ್ತಾ?
ಯಾಕಂದ್ರೆ ಸ್ಕಿನ್ ಇದಾಗತ್ತಲ್ಲ ರೀ. ಹ್ಞೂ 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 ಹ್ಞೂ.
ಇಷ್ಟೇ, ಇಷ್ಟು ಅಡ್ಡಿಲ್ಲಲ್ಲ, ಇಷ್ಟೇ.
ಆಯ್ತು ರೀ, ಹಾಂ ಸರ್, ಸಾಕು ಮತ್ತೆ ಇಲ್ಲ.
ಇದಕ್ಕಿಂತ ಜಾಸ್ತಿ ಏನು ಮಾಡಲ್ಲ ನಾನು.
ಇದು ಸೊಂಟ ನೋವು, ಮೊಣಕಾಲು ನೋವು ಅವೆಲ್ಲ ಎಷ್ಟು ವರ್ಷಗಳಿಂದ ಇದೆ?
ಇದು ಹನ್ನೆರಡು ವರ್ಷ ಅಂತ ಮೊಣಕಾಲು ನೋವು.
ಹನ್ನೆರಡು ವರ್ಷದಿಂದ.
ನಾವು ಹನ್ನೆರಡು ವರ್ಷ ಅಂತ.
ಈ ಕಾಲ್ ಮೇಲೆ ಎತ್ರಿ,
ಎರಡು ಐತಿಲ್ಲ, ಒಂದು ಐತಿಲ್ಲ.
ಬಿಡ್ರಿ. ಇದು ಎತ್ರಿ, ಬಿಡ್ರಿ. ಇದು ಎತ್ರಿ, ಬಿಡ್ರಿ. ಇದು ಎತ್ರಿ, ಬಿಡ್ರಿ. ಎರಡು ಎತ್ತಕ್ಕಾಗತ್ತಾ?
ಹ್ಞೂ ರೀ.
ಬಿಡ್ರಿ ಸಾಕು. ವಯಸ್ಸು ಎಷ್ಟೀಗ?
ಐವ ಐವತ್ತೇಳು ಸರ್.
ಮೈ ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ.
ಹ್ಞೂ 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 ರೀ.
ಇದು ಬರಲ್ಲ, ಇದು ಇಷ್ಟೇನಾ ಇದು?
ಹಾಂ, ಆಯ್ತು ಸರ್ ಅದು.
ಹ್ಞೂ. ಶರ್ಟ್ ಮೇಲ್ ಮಾಡ್ರಿ, ಬಲಗಾಲ ಅಷ್ಟೇ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲು ಬಿಡ್ರಿ, ಬಲ ಎಡ ಬ್ಯಾಡ್ರಿ ಸಾಕು. ಇದು ಮಕ್ಳು ಕಟ್ಕೊಂಡು ಡಬ್ ಮಲಗ್ರಿ.
ಹ್ಞೂ
ಈ ಕೈ ಈ ಕಾಲ ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಮೈ ಲೂಸ್ ಬಿಡ್ರಿ.
ಹ್ಞೂ
ಆ ಕಡೆ ತಿರುಗ್ರಿ, ಹಿಂಗೆ ಮಗ್ಲು ಮಾಡ್ರಿ. ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ರಿ, ಕೈ ಕಟ್ರಿ, ಈ ಕಾಲು ಮಡ್ಚ್ರಿ, ಇತ್ಲಾಗ ಹೊಡ್ರಿ, ನೋಡ್ರಿ.
ಹ್ಞೂ
ಉಸಿರು ತಗೊಳ್ರಿ, ಬಿಡ್ರಿ.
ಹ್ಞೂ
ಹ್ಞೂ ನನ್ನ ಕಡೆ ತಿರುಗ್ರಿ, ಮ್ಯಾಲಿನ ಕಾಲು ಮಡ್ಚ್ರಿ, ಕಟ್ರಿ, ಕೈ ಕಟ್ರಿ, ಆ ಕಡೆ ತಿರುಗ್ರಿ, ನೋಡ್ರಿ. ಉಸಿರು ಒಳಗೆ ಬಿಡ್ರಿ.
ಸಿಗ. ಈಗ ಇಲ್ಲಿ ಬರ್ರಿ, ನೋಡ್ಬರ್ರಿ.
ಹ್ಞೂ ಸರ್.
ಮಾರ್ಕ್ ಎಲ್ಲ ಐತಿ. ಈಗ ನೋಡ್ರಿ,
ಹ್ಞೂ ಹ್ಞೂ ಹಾಂ.
ಲೆವೆಲ್ ಆತು. ಪೆನ್ನಿನ ಮಾರ್ಕ್ ಕಾಣ್ತದಲ್ಲ,
ಹಾಂ, ಕರೆಕ್ಟ್ ಸರ್.
ಹಾಂ.
ಅಲ್ಲಿ ಇತ್ತು. ಈಗ ನೋಡ್ರಿ
ಹ್ಞೂ
ಹ್ಞೂ.
ಎಷ್ಟು ಮೇಲೆ ಬಂತು ನೋಡ್ರಿ.
ಹ್ಞೂ.
ಹೌದು ಸರ್.
ಆದ್ರೂ ಸ್ವಲ್ಪ ಹೌದಿಲ್ಲ ಅನ್ನಂಗೆ ಐತಿ.
ಆಯ್ತು ಸರ್.
ಆಯ್ತು ಸರ್.
ಬಟ್ ಆಪರೇಷನ್ ಆಗಿರೋದ್ರಿಂದ ನಾವೇನು ಜೋರ್ ಮಾಡಕ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾ, ಡಿಫ್ರೆನ್ಸ್ ಗೊತ್ತಾತಲ್ಲ?
ಹ್ಞೂ, ಹೌದು ಸರ್. ಹಾಂ, ಡಿಫ್ರೆಂಟ್ ಗೊತ್ತಾಯ್ತು ಸರ್.
ಇದು ವೀಲ್ ಅಲೈನ್ಮೆಂಟ್ ಅಂತಾರೆ ಇದಕ್ಕೆ.
ಕರೆಕ್ಟ್. ಹಾಂ ಹಾಂ ವೀಲ್ ಕರೆಕ್ಟ್.
ಅಲೈನ್ಮೆಂಟ್ ಆತು ಅಂದ್ರೆ ಟೈರ್ ತಿನ್ನಂಗಿಲ್ಲ, ಕರೆಕ್ಟ್ ಅಲ್ಲ?
ಟೈರ್, ಹೌದು ಸರ್.
ನೀವು ಮಾಡಿಸ್ತೀರಲ್ಲ.
ಕರೆಕ್ಟ್ ಸರ್. ಹಾಂ ಸರ್, ಹೌದು.
ಇದು ಹಿಂಗೆ ಇರ್ಬೇಕು ಅಂದ್ರೆ
ಹ್ಞೂ
ಹಾಂ.
ನೀವು ಯಾವತ್ತು ಹಿಂಗೆ ಹೇಳ್ಬಾರ್ದು, ಹಿಂಗ್ ಮಲಗಬಾರ್ದು, ಮಗ್ಲಾಗಿ ಕೈಯೂರಿ ಹೇಳ್ಬೇಕು.
ಹ್ಞೂ ಹ್ಞೂ ಆಯ್ತು.
ಇದು ಲೆವೆಲ್ ಬಂತಲ್ಲ, ಹೆಚ್ಚು ಕಮ್ಮಿ ಒಂದು ಇಂಚು ಒನ್, ಹೌದಲ್ಲ?
ಹ್ಞೂ ಸರ್, ಬಂತು ಸರ್. ಅಷ್ಟು ವಾ ಒಂದು ಇಂಚ್ ಬಂತು ಸರ್. ಹೌದು ಸರ್.
ಈಗ ಮಗ್ಲಾಗಿ ನೆಲಕ್ಕೆ ಕೈಯೂರಿ ಎದ್ದೇಳಿ.
ಹಾಂ ಸರ್.
ಹ್ಞೂ
ಹ್ಮ್, ಹಿಂಗೆ ಹೇಳ್ಬೇಕು ಯಾವಾಗಲೂ.
ಹ್ಞೂ
ಕೆಳಗಿಳಿರಿ ಮೆಲ್ಲಕ್ಕೆ. ನೀವು ಅಲ್ಲಿ ನಿಂತ್ಕೊಂಡ್ರೆ ಅಲ್ಲಿ ಹಾ ಅಲ್ಲಿಂದಾನೆ ಕವರ್ ಮಾಡಿ. ತಟ್ಟು ಇಳಿ ಕೆಳಗಿಳಿ. ಹೆಂಗ್ ಹಿಡ್ಕೊಳ್ರಿ, ಎತ್ತಿರಿ ಕೈ ಆ ಕಡೆ ತಿರುಗ್ರಿ. ಹಿಂದಕ್ಕೆ ಬೆಂಡ್ ಆದ್ರೆ ಎಷ್ಟಾಗತ್ತ ಅಷ್ಟು ಬಿಡ್ರಿ ಬಿಡ್ರಿ. ಹಾ, ಈಗ ವಾಕ್ ಮಾಡ್ರಿ. ಸೊಂಟ ಇರಲ್ಲ ನೋಡ್ರಿ, ಸೊಂಟ ಅಷ್ಟೇ ಗಮನಿಸ್ರಿ.
ಹ್ಞೂ ಈಗ ಕಡಿಮೆ ಆಯ್ತು.
ಕಡಿಮೆ ಆಯ್ತಲ್ಲ ಸೊಂಟ ನೋವು? ಹಿಂಗೆ ಹಿಂಗೆ ಹಿಡ್ಕೋ. ಹಾ,
ಹಿಂಗೆ.
ಕಡಿಮೆ ಆಯ್ತು.
ಸೊಂಟ ನೋವು ಕಮ್ಮಿ ಆಯ್ತು.
ಹ್ಞೂ, ಕಡಿಮೆ ಆಯ್ತು.
ಹಾ, ಮೊಣಕಾಲು ನೋವು,
ಈಗ ನೋವು ಐತ್ರಿ ಇನ್ನೂ ಐತೆ.
ಮೊಣಕಾಲು ನಾ ಇನ್ನೂ ಟ್ರೀಟ್ಮೆಂಟ್ ಮಾಡಿಲ್ಲ.
ಹ್ಞೂ
ಈಗ ಸೊಂಟ ನೋವಂತೂ ಸರಿ ಹೋತಲ್ಲ.
ಹ್ಞೂ ಹ್ಞೂ.
ಹ್ಞೂ ಸರಿ ಹೋತು.
ನಾನು ಹೇಳ್ದಂಗೆ ಕರೆಕ್ಟಾಗಿ ನೀವು ಎಕ್ಸರ್ಸೈಸ್ ಮಾಡ್ಕೊಂತ ಹೋಗ್ಬೇಕು. ಅವ್ರಿಗೆ ಹೇಳ್ರಿ, ಕ್ಯಾಮ್ರಾ ತಿರ್ಸ್ಬೇಡ, ಹಿಂಗೆ ಹಿಡ್ಕೋ, ಅಡ್ಡನ ಹಿಡ್ಕೋ,
ಹಾಂ.
ಹಿಂಗೆ ಹಿಡ್ಕೋ. ಈಗ ಸೊಂಟ ನೋವು ಹೆಂಗಿದೆ ಹೇಳ್ರಿ?
ಹಾಂ.
ಸೊಂಟನೇ ಕಡಿಮೆ ಆತು ರೀ.
ಕಡಿಮೆ ಆಯ್ತಲ್ಲ?
ಕಡಿಮೆ ಆಯ್ತು.
ನೆಕ್ಸ್ಟ್ ನಾನು ಮೊಣಕಾಲಿಗೆ ಟ್ರೀಟ್ಮೆಂಟ್ ಮಾಡ್ತೀನಿ. ಈಗ ಯಾವ ಕಾಲ್ ಜಾಸ್ತಿ ನೋವಿದೆ ಇದೆಯಾ? ಈಗ ಕಟ್ ಮಾಡ್ರಿ, ಕಟ್ ಮಾಡಿ ಮತ್ತೆ ಹೊಸದಾಗಿ ಮಾಡಿ ಮೊಣಕಾಲು ನೋವು.